alsandekalu soppu ಹಾಕಿ ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಇಲ್ಲ ಸಾರು ಎರಡೂ ಅನ್ಬೋದು. ನಾನು ಮೀಡಿಯಮ್ ಆಗಿ ಮಾಡ್ತೀನಿ, ಗಟ್ಟಿನೂ ಅಲ್ಲ ನೀರಾಗೂ ಅಲ್ಲ ಆ ಥರ. ಇದು ಇದಕ್ಕಾಗಿ ಬಾಯ್ಲ್ಡ್ ರೈಸ್ ಮಾಡ್ತಾಯಿದ್ದೀನಿ ನಾನು. ಇದು ನೋಡಿ, ಈ ಬ್ರ್ಯಾಂಡ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಇದು ಗಂಜಿ ಥರನೂ ಮಾಡ್ಕೋಬೋದು, ಇಲ್ಲ ಅನ್ನದ ಥರನೂ ಮಾಡ್ಕೋಬೋದು. ನಾನು ಈ ಇದರಲ್ಲಿನ್ನೂ ವೆಜಿಟೇಬಲ್ ರೈಸ್ ಮಾಡಿದ್ದೀನಿ, ಅದು ವೀಡಿಯೋ ಹಾಕ್ತೀನಿ. ಇದೇ ರೈಸಲ್ಲಿ ಬೆಳಗ್ಗೆ ಈ ಅನ್ನ ಮಾಡಿದೆ, ಇವಾಗ ತೋರಿಸ್ತೀನಿ ನೋಡಿ. ಆ ಲೋಟದಲ್ಲಿ ಹಾಕಿ ಬೆಳಗ್ಗೆ ತಿಂಡಿಗೆ ಮಧ್ಯಾಹ್ನಕ್ಕೂ ಆಗಿ ಇನ್ನೂ ಸ್ವಲ್ಪ ಉಳಿದಿದೆ ನೋಡಿ. ಹೀಗಿರುತ್ತೆ, ತುಂಬ ರುಚಿನೂ ಇರುತ್ತೆ. ನಾವು ವೈಟ್ ರೈಸ್ ತಿಂತಾ ಇಲ್ಲ ಅನ್ನೋ ಇದು ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಡಬ್ಬಾಗೆ ಹಾಕ್ಬಿಟ್ಟು ನಾನು ಒಂದು ಸಣ್ಣ ಲೋಟ ಹಾಕ್ತೀನಿ ಇವಾಗ ಎರಡು ಟೈಮ್ಗೆ. ವೆಜಿಟೇಬಲ್ ಪಲಾವನ್ನು ತುಂಬ ಚೆನ್ನಾಗಿರುತ್ತೆ ಈ ರೈಸಲ್ಲಿ ಮಾಡಿದರೆ. ಇಷ್ಟ ಇರೋರು ತರ್ಸ್ಕೊಂಡು ಮಾಡಿ. ಒಂದು ಕೆ ಜಿ ತರಿಸ್ಕೊಂಡ್ರೆ ಒಂದು ಎರಡು ಮೂರು ಐಟಮ್ ಇಟ್ಕೊಂಡ್ರೆ ಈ ಥರ ರೈಸುಗಳು ಒಂದೊಂದು ದಿವಸ ಒಂದೊಂದು ಮಾಡ್ಕೋಬೋದು. ಒಳ್ಳೆ ಗ್ಲಾಸ್ ಥರ ಇರುತ್ತೆ. ಬಾಯ್ಲ್ಡ್ ರೈಸ್ ಇದು, ಮಂಗಳೂರು ರೈಸ್ ಅಂತಾರಲ್ವ ಆ ಥರದ್ದು. ಇದಾಗೆ ಚೆನ್ನಾಗಿ ನಾಲ್ಕು ಬಾರಿ ತೊಳೆದ್ಬಿಟ್ಟು ಮೂರು ಲೋಟ ನೀರು ಇಡ್ಸುತ್ತಷ್ಟೆ. ಏನಾದ್ರು ನಾವು ಅನ್ನಕ್ಕೂ ಇಲ್ಲ ಬಾತುಗಳಿಗೋ ಮಾಡಲಿಕ್ಕಾದರೆ alsandekalu ರಾತ್ರಿನೇ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ ಸಾರಿಗೆ, ತುಂಬ ರುಚಿ ಬರುತ್ತೆ. ಅದು ಕುಕ್ಕರ್ಗೆ ಹಾಕ್ಬಿಟ್ಟು ಸೊಪ್ಪು ಅಷ್ಟೇ, ಒಂದು ಒಂದೆರಡು ಇಡಿ ಅಷ್ಟು ಸೊಪ್ಪು, ಬೀನ್ಸ್ ಒಂದು ಇಡಿ, ಬದನೆಕಾಯಿ ಒಂದು, ಇಷ್ಟು ಹಾಕ್ಬಿಟ್ಟು ನೀರು ಹಾಕಿ ಒಂದು ಮೂರು ವಿಸಿಲ್ ಹಾಕ್ಸ್ಕೊಬರ್ತೀನಿ. ಇವಾಗ ಇದು ಮಸಾಲೆ ರುಬ್ಬಲಿಕ್ಕೆ ಒಂದು ಟೊಮೊಟೊ ಕಟ್ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿ ಮಿಕ್ಸಿ ಜಾರ್ಗೆ ಹಾಕಿಟ್ಟಿದ್ದೀನಿ. ಒಂದು ಟೊಮೊಟೊ ಹಾಕ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಮಾಡಿ ಮಕ್ಕಳಿಗೂ ಹೇಳ್ಕೊಡಿ, ಈಸಿಯಾಗಿ ಮಾಡ್ಕೋತಾರೆ. ಇವಾಗ ಇದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಸಾಂಬಾರು ಪುಡಿ ಇಲ್ಲ ಸಾರು ಪುಡಿ ಯಾವುದಾದ್ರೂ ಹಾಕಿ, ಇದು ದೊಡ್ಡ ಟೊಮೊಟೊ ಹಾಕಿದ್ದಂದರೆ ಒಂದೇ ಒಂಚೂರು ಹುಳಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇವಾಗ ಬೆಂದ ಮೇಲೆ ಕಾಳು ಸ್ವಲ್ಪ, ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ, ನಾನು ಇಬ್ಬರಿಗೆ ಮಾಡ್ತಿರೋದು ಅದಕ್ಕೋಸ್ಕರ. ನೀವು ಎಷ್ಟು ಮಾಡ್ತೀರಾ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ರುಬ್ಬಿಟ್ಟು ಇದನ್ನ ಈ ಕುಕ್ಕರ್ ಒಳಗೆ ಹಾಕ್ಕೊಂಡು ಬೇಯಿಸ್ಕೋಬೇಕು ನೋಡಿ. ಎಲ್ಲನೂ ತೆಗೆದು ಈ ಕುಕ್ಕರ್ಗೆ ಹಾಕ್ತೀನಿ. ತುಂಬ ತುಂಬ ಈಸಿಯಾಗಿ ಮಾಡ್ಕೋಬೋದು ಅಡುಗೆ, ಕಷ್ಟನೇ ಇಟ್ಕೋಬೇಡಿ. ಕೈ ಕಾಲು ಕೂಡ ಜಾಸ್ತಿ ಆಡಿಸೋಷ್ಟಿಲ್ಲ, ಅಷ್ಟು ಈಸಿಯಾಗಿ ಮಾಡ್ಕೋಬೇಕು ಅಡುಗೆ. ನೋಡಿ, ಅರಿಶಿನ ಸ್ವಲ್ಪ, ಬೆಲ್ಲ, ಉಪ್ಪು ಆಗೋಯ್ತು ಅಷ್ಟೇ. ಇನ್ನು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಬೇಕು ನೋಡಿ. ಸ್ಟವ್ ಮೇಲೆ ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ನಾನು. ಇವಾಗ ಎಷ್ಟು ನೀರು ಹಾಕಿದ್ನೋ ಅಷ್ಟು ನೀರು ಆವಿ ಹೋಗೋ ತನಕ ಕುದಿಸ್ಬೇಕು. ಚೆನ್ನಾಗಿ ಹೈ ಫ್ಲೇಮಲ್ಲಿಟ್ಟು ಒಂದು ಐದು ನಿಮಿಷ ಕುದಿಸಿ, ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಎಲ್ಲಿಲ್ಲದ ರುಚಿ ಬಂದುಬಿಡುತ್ತೆ. ಕುದಿಸ್ತೀವಲ್ಲ ನೀವು ಹತ್ತು ನಿಮಿಷ ಕುದಿಸಿ ನೋಡಿ ಬೇಕಾದ್ರೆ ರುಚಿ ಹೆಂಗಿರುತ್ತೆ ಅಂತ ನೋಡಿ. ನೋಡಿ, ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಇಂಗು, ಸಾಸಿವೆ, ಕರಿಬೇವು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿಗೂ ಚೆನ್ನಾಗಿರುತ್ತೆ. ಈಗ ಅನ್ನಗಳಿಗಂತೂ ಇನ್ನೂ. ನಾನು ಬೆಳಗ್ಗೆ ಬಾತು ಮಾಡಿದೆ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಬಟಾಣಿ ಇಟ್ಟಿದ್ದೆ, ಒಣಗಿರೋ ಬಟಾಣಿ ಮಧ್ಯೆ ಒಂದು ಬೌಲ್ಗೆ ಹಾಕಿ ಅದು ಅನ್ನದ ಮೇಲೆ ಗುಂಡಿ ಥರ ಕಾಣ್ತಾಯಿದೆ. ಆ ವೆಜಿಟೇಬಲ್ ಪಲಾವ್ ಹಾಕ್ತೀನಿ, ಪಲಾವ್ ಅಲ್ಲ ರೈಸು ಹಾಕ್ತೀನಿ ನೋಡಿ, ಸಖತ್ತಾಗಿರುತ್ತೆ. ಅದು ನೋಡ್ತಾ ಇದ್ದರೆ ನಾನು ಫೋಟೋ ಹಾಕಿದ್ದೀನಲ್ವ, ಎಲ್ಲರೂ ರೆಸಿಪಿ ಅಂತ ಕೇಳ್ತಾ ಇದ್ದಾರೆ, ಹಾಕ್ತೀನಿ ನೋಡಿ. ಇವಾಗ ಎಲ್ಲ ಎಡಿಟ್ ಮಾಡಿ ಹಾಕ್ತೀನಿ ಎಲ್ಲನೂ. ಇವಾಗ ಅನ್ನ ಬಡಿಸ್ಕೊಂಡು ಸಾರು ಹಾಕ್ಕೊಂಡು ಈರುಳ್ಳಿ ನಂಚ್ಕೊಂಡು, ಈ ಸಣ್ಣ ಈರುಳ್ಳಿ ಇದ್ದರೂ ನಂಚ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆ ಮೆಣಸಿನ್ಕಾಯಿ ಒಂದು ತುಪ್ಪ ಸ್ವಲ್ಪ ಹಾಕ್ಕೊಂಡು ಲೈಟಾಗಿ ಹಾಕ್ಕೋಬೇಕು ತುಪ್ಪ, ಬಿಸಿ ಬಿಸಿ ಇದೆ ಮುಟ್ಲಿಕ್ಕೆ ಆಗ್ತಿಲ್ಲ. ಈ ಥರ ಕಲಸಿ ಒಂದು ಸರಿ ಈರುಳ್ಳಿ ಒಂದು ಸರಿ ಮೆಣಸಿನ್ಕಾಯಿ ನಂಚ್ಕೊಂಡು ತಿನ್ನಿ, ಹೇಗಿತ್ತು ಅಂತ ಲೈಕ್ ಮಾಡಿ ಕಾಮೆಂಟ್ ಮಾಡಿ.